ಕಲಬುರಗಿಯಲ್ಲಿ ವಿಮಾನಯಾನ ವ್ಯವಸ್ಥೆ ಇದೆ, ಹೈದರಾಬಾದ್ನಲ್ಲಿ ಇದೆ. ಅಂಥದ್ರ ನಡುವೆ ಬೀದರಲ್ಲಿ ತರಬೇಕು, ಲಾಸ್ ಮೇಕಿಂಗ್ ಅಂತ ಅನೇಕರು ಅಂದ್ಕೊಂಡಿದ್ರು. ಆದ್ರೆ ಬೆಂಬಿಡದೆ ಅದನ್ನ ಬೀದರ್ ಜಿಲ್ಲೆಗೆ ಹೆಂಗಾದ್ರೂ ಮಾಡಿ ತರ್ತೀನಿ. ಲೋಕಸಭೆ ಚುನಾವಣೆಯಲ್ಲಿ ಈಶ್ವರ್ ಖಂಡ್ರೆ ಅವ್ರ ಒಂದು ಮಾತು ಹೇಳ್ತಾರೆ, ನನ್ನ ಮಗನಿಗೆ ಗೆಲ್ಸಿದ ಮೇಲೆ ನಾನು ಖಂಡಿತವಾಗಿ ಬೀದರ್ಗೆ ಏರ್ಪೋರ್ಟ್ ಅನ್ನ ಮತ್ತೆ ಮರು ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಕೊಟ್ಟ ಮಾತಿನಂತೆ ಖಂಡ್ರೆ ಅವರು ನಡ್ಕೊಂಡಿದ್ದ. ನನಗೆ ಚೆನ್ನಾಗಿ ನೆನಪಿದೆ, ಸಾಗರ್ ಖಂಡ್ರೆ ಅವರು ಮೊದಲ ಏನು ಅವರಿಗೆ MP ticket confirm ಆದಾಗ ಮೊಟ್ಟ ಮೊದಲನೇದಾಗಿ ಅವರು ಜಹೀರಾಬಾದ್ನ ಸಂಗಮನಾಥ ದೇವಸ್ಥಾನಕ್ಕೆ ಹೋಗ್ತಾರೆ. ಆ ಹೋಗಿ ಬರುವಂತ ಸಂದರ್ಭದಲ್ಲಿ ನಾನು ಅಲ್ಲೇ ಇದ್ದಾಗ ಕೇಳಿದಾಗ, ಸರ್ ನೀವು ಕುಟುಂಬ ರಾಜಕಾರಣದಿಂದ ಬಂದವರು, ಜನರು ನಿಮ್ಮ ಮೇಲೆ ಹೆಂಗ್ರೆ ನಿರೀಕ್ಷೆಗಳನ್ನ ಇಟ್ಕೋಬೇಕು, ಕುಟುಂಬ ರಾಜಕಾರಣದ ಕುಡಿ ಅಂತ ಹೇಳ್ತಿದ್ದಾರೆ. ಅವ್ರು ಒಂದೇ ಮಾತು ಹೇಳಿದ್ರು ಸಾಗರ್ ಖಂಡ್ರೆ ಅವರು, ನೋಡಿ ಕುಟುಂಬ ರಾಜಕಾರಣ ಅಂತ ಯಾರು ನನ್ನನ್ನ ನಾಮಿನೇಟ್ ಮಾಡಿದಾಗ ನಾನು ನನ್ನ ತಂದೆಯವರ ಇನ್ಫ್ಲುಯೆನ್ಸ್ ಅನ್ನ ಬಳಸ್ಕೊಂಡು ನಾನು ಡೈರೆಕ್ಟ್ ಯಾವ್ದಾದ್ರು ಪದವಿ ಪಡೆದುಕೊಂಡ್ರೆ ಅದು ಕುಟುಂಬ ರಾಜಕಾರಣ ಸರ್. ನಾನು ಚುನಾವಣೆಗೆ ಹೋಗ್ತಾ ಇದ್ದೀನಿ, ಜನರ ಆಶೀರ್ವಾದವನ್ನ ಪಡೆದು ಗೆದ್ದು ಬರ್ತೀನಿ, ಅದು ಕುಟುಂಬ ರಾಜಕಾರಣ ಆಗಲ್ಲ ಅಂತ ಹೇಳ್ತಿದ್ರು. ಆದ್ರೆ ಸಾಗರ್ ಖಂಡ್ರೆ ಕುಟುಂಬ ರಾಜಕಾರಣದ ಹೊರತಾಗಿಯೂ ಕೂಡ ಈ ಮಟ್ಟಿಗೆ ಕೆಲಸ ಮಾಡ್ತಿರೋದು ನಿಜಕ್ಕೂ ಶಾಲಂಗನೆಯನ್ನ ಮಾಡ್ಬೇಕು. ಯಾಕಂದ್ರೆ ಅತಿ ಚಿಕ್ಕ ವಯಸ್ಸಿನ ಸಂಸದರು ಈ ಮಟ್ಟಿಗೆ ಕೆಲಸ ಮಾಡ್ತಾ ಇರೋದು ಬೀದರ್ನ ಜನರು ಎಲ್ಲೋ ಒಂದ್ ಕಡೆ ಒಬ್ಬ ಒಳ್ಳೆಯ MP ಅನ್ನ ಗೆಲ್ಲಿಸಿದೀವಿ ಅನ್ನೋ ಒಂದು ಸಂತೋಷದಲ್ಲಿದ್ರು. ಆದ್ರೆ ಸಾಗರ್ ಖಂಡ್ರೆ ಕೂಡ ಕೇವಲ ವಿಮಾನಯಾನ ಪ್ರಾರಂಭ ಮಾಡಿದೀವಿ ಅಂತ ತಮ್ಮ ಕೆಲಸಗಳು ಇಲ್ಲಿಗೆ ನಿಲ್ಲಿಸಬಾರ್ದು, ಇದಕ್ಕಿಂತಲೂ 10 ಪಟ್ಟು ಉತ್ತಮ ಕೆಲಸಗಳ ಜನರಲ್ಲಿ ತಮ್ಮ ಹೆಸರನ್ನ ಮತ್ತಷ್ಟು ಹೆಸರು ವರ್ಚಸ್ಸನ್ನ ಮತ್ತಷ್ಟು ಗುರುತಿಸ್ಕೊಳ್ಳುವ ರೀತಿ ಆಗ್ಬೇಕು.